Nandha Kattimani ಅವರಿಗೆ ಪಾಳೆ ಮಲ್ಲೇಶ್ ಅವರಿಂದ ಮಾಲಾರ್ಪಣೆ. ಹಾಗೂ ಇನ್ನೊಬ್ಬ ಮುಖ್ಯ ಅತಿಥಿಗಳಾಗಿ ಆಗಮಿಸತಕ್ಕಂತಹ ಗಂಜಿ ವ್ಯಾಪಾರಸ್ಥರಾದಂತಹ
ವೇದಿಕೆ ಮೇಲೆ ಆಸೀನರಾದಂಥ ಯಾವತ್ತೂ ನನ್ನ ನೆಚ್ಚಿನ ನಾಯಕರು, ಲೀಡರ್ ಎ ಪಾಪಾರೆಡ್ಡಿ ತಾತನವರೇ, ಇನ್ನುಳಿದ ಎಲ್ಲ ಸಮಾಜದ ಮುಖಂಡರುಗಳೇ, ಮುನ್ನೂರುಕಾಪು ಸಮಾಜ ನವರಾತ್ರಿ ಉತ್ಸವದ ಮಹೋತ್ಸವದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಕೋರ್ತೀನಿ. ಈಗಾಗಲೇ ಪಾಪರೆಡ್ಡಿ ತಾತನ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಪೂಜ್ಯರು, ಆಮೇಲೆ ವೇದಿಕೆ ಮೇಲೆ ಇರ್ತಕ್ಕಂಥವರು ಎಲ್ಲರೂ ಕೂಡ ಹೇಳಿದರು. ಅದನ್ನೇ ಮುಂದುವರಿಸಿ ಒಂದೆರಡು ಮಾತನ್ನು ನಿಮಗೆ ಹೇಳ್ತೀನಿ. ನಾನು ಹೆಚ್ಚಾಗಿ ಬೆಂಗಳೂರಲ್ಲಿ ಇರ್ತೀನಿ. ಅಲ್ಲಿ ಹೊಸಬ್ರನ್ನ ಭೇಟಿ ಮಾಡಿದಾಗ ನಂದು ರಾಯಚೂರು ಅಂತಂದಾಗ ಅಲ್ಲಿ ಎರಡು ವಿಷಯ ಭಾಳ ಚರ್ಚೆ ಆಗ್ತದೆ. ಒಂದು, ನಿಮ್ಮ ರಾಯಚೂರಿಗೆ ಮಂತ್ರಾಲಯ ತುಂಬ ಹತ್ರ ಅಂತ ಕೇಳ್ತಾರೆ, ಹೌದು ಅಂತ ಹೇಳ್ತೀನಿ. ಇನ್ನೊಂದು ವಿಷಯ ಕೇಳ್ತಾರೆ, ನಿಮ್ಮೂರಲ್ಲಿ ಅದೇನೋ ಒಂದು ಕಾರ್ಯಕ್ರಮ ಮಾಡ್ತಾರಲ್ಲ, ತುಂಬ ದೊಡ್ಡದಾಗಿ ಒಂದು ಕಾರ್ಯಕ್ರಮ ಮಾಡ್ತಾರೆ, ತುಂಬ ಕರೆಕ್ಟಾಗಿ ಇನ್ಫಾರ್ಮೇಷನ್ ಗೊತ್ತಿಲ್ಲ ಅವ್ರಿಗೆ, ದೊಡ್ಡದಾಗಿ ಒಂದು ಕಾರ್ಯಕ್ರಮ ಮಾಡ್ತಾರಲ್ಲ ಏನು ಅಂತ ಕೇಳ್ತಾರೆ. ಏನು ಕಾರ್ಯಕ್ರಮ ಅಂದ್ರೆ ಅದೇ ತುಂಬ ಎತ್ತುಗಳೆಲ್ಲ ಇರ್ತದೆ, ಸಾಂಸ್ಕೃತಿಕ ಕಾರ್ಯಕ್ರಮದ ಥರ ಇರ್ತದೆ ಅಂತ ಕೇಳ್ತಾರೆ. ನನ್ನ ಜೊತೆಗೆ ಇಲ್ಲಿ ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ನೀವು, ವೇದಿಕೆ ಮುಂದೆ ಕುಂತಿರ್ತಕ್ಕಂಥ ನೀವು ಎಲ್ಲರೂ ಹೆಮ್ಮೆ ಪಡ್ತಕ್ಕಂಥ ವಿಷಯ ಏನಂದರೆ, ಕಾರುಣ್ವೆ ಹಬ್ಬ ಪಾಪರೆಡ್ಡಿಯವ್ರು ಹುಟ್ಟಕ್ಕಿಂತ ಮುಂಚೆನೂ ಇತ್ತು, ಈಗಲೂ ಇದೆ. ಆದರೆ ಎ ಪಾಪರೆಡ್ಡಿ ತಾತ ಕಾರುಣ್ವೆ ಹಬ್ಬಕ್ಕೆ ಹೊಸ ರೂಪನೆ ಕೊಟ್ಟರು. ಅದು ಯಾವ ಲೆವೆಲ್ಗೆ ಅಂದರೆ, ರಾಯಚೂರಲ್ಲಿ ನೆಟ್ಟ ಮುಂಗಾರು ಸಂಸ್ಕೃತಿ ಹಬ್ಬ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೆಮ್ಮರ ಆಗಿದೆ. ಇದು ಭಾಳ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಇದು ಎಲ್ಲರೂ ಹೆಮ್ಮೆ ಪಡ್ಬೇಕು ನಾವು. ಇಡೀ ರಾಜ್ಯಕ್ಕೆ ಇವತ್ತು ರಾಯಚೂರು ಅಂತಂದ್ರೆ ಅಲ್ಲೊಂದು ಏನೋ ಕಲ್ಚರಲ್ ಪ್ರೋಗ್ರಾಮ್ ನಡೀತಿದೆ ಅಂತ ಜನ ಮಾತಾಡ್ತಾರೆ, ರಾಜ್ಯದ ಜನ ಎಲ್ಲ. ಸೊ ಇವತ್ತು ನಾನು ಈ ವೇದಿಕೆಯಲ್ಲಿ ಒಬ್ಬರು ನೆನೆಸ್ಕೊಳ್ತೀನಿ, ಪಾಪರೆಡ್ಡಿ ತಾತ. 1984ರಲ್ಲಿ ಇಲ್ಲಿ ಯಾದಗಿರಿ ಡಿಸ್ಟಿಕ್ಕಲ್ಲಿ ಒಬ್ಬರು ಕೋಳೂರು ಮಲ್ಲಪ್ಪ ಅಂತ ಇದ್ರು, ಅವ್ರು ರಾಜ್ಯಸಭಾ ಮೆಂಬರ್ ಆಗಿದ್ರು. ಅವರನ್ನ ಹೈದರಾಬಾದ್ ಕರ್ನಾಟಕದ ಗಾಂಧಿ ಅಂತ ಕರೀತಾರೆ. ಇವತ್ತು ನಾನು ವೈಯಕ್ತಿಕವಾಗಿ Nandha Kattimani ನನ್ನ ನೆಚ್ಚಿನ ನಾಯಕ ಪಾಪರೆಡ್ಡಿ ಅವ್ರನ್ನ ಹೈದರಾಬಾದ್ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಕರಿತೀನಿ.
ಪಾಪಾರೆಡ್ಡಿಯವರು ಮಾಡಿರ್ತಕ್ಕಂಥ ಕೆಲಸ behind the caste, behind the religion, Raichur ಇರೋವರೆಗೂ ಪಾಪರೆಡ್ಡಿಯವರ ಹೆಸರು ಶಾಶ್ವತವಾಗಿರ್ತದೆ. ನಿಮ್ಮ ನಾಯಕತ್ವವನ್ನು ನೋಡಿ ನಾವು ಕಲಿತಿದ್ದೀವಿ. ದೇವರು ನಿಮಗೆ ಇನ್ನೂ ಆಯುಷು ಆರೋಗ್ಯ ಕೊಟ್ಟು ಇವತ್ತು ಏನು ನಾವು ನವರಾತ್ರಿ ಉತ್ಸವ ಮಾಡ್ತಿದ್ದೀವಿ, ಆ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಬಯಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು Nandha Kattimani ಸರ್ ಅವರಿಗೆ.